ನಭೋಮಂಡಲದಲ್ಲಿ ಮತ್ತೊಂದು ಚಮತ್ಕಾರ ಜರುಗಲಿದೆ. ಈ ವರ್ಷದ ಕೊನೆಯ ಸೂರ್ಯಗ್ರಹಣಕ್ಕೆ ಕ್ಷಣಗಣನೆ ಶುರುವಾಗಿದೆ. ಗ್ರಹಣ ಕಾಲ ಎಷ್ಟೊತ್ತಿಗೆ, ಗ್ರಹಣದ ವಿಶೇಷತೆ ಏನು, ಅದರ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕುತೂಹಲ ಗರಿಗೆದರಿದೆ, ಕ್ಷಣಗಣನೆ ಶುರುವಾಗಿದೆ. ನಭೋಮಂಡಲದಲ್ಲಿ ಸೂರ್ಯನಂತಹ ಸೂರ್ಯನಿಗೆ ಗ್ರಹಣ ತಟ್ಟಲಿದೆ. ಖಗೋಳ ತಜ್ಞರು ಸಂಶೋಧನೆ ದೃಷ್ಟಿಯಿಂದ ಇದನ್ನ ನೋಡಲು ಸಜ್ಜಾಗಿದ್ರೆ ಕೇತುಗ್ರಸ್ತ ಸೂರ್ಯಗ್ರಹಣದ ಪರಿಣಾಮ ದೇಗುಲಗಳ ಮೇಲೂ ಬೀಳಲಿದೆ. ಇಂದು ವರ್ಷದ ಕೊನೆಯ ಸೂರ್ಯಗ್ರಹಣ. ಭಾರತದಲ್ಲಿ ಗೋಚರವಿಲ್ಲ ಕೇತುಗ್ರಸ್ತ ಸೂರ್ಯಗ್ರಹಣ. ಹೌದು, ಸೆಪ್ಟೆಂಬರ್ 7ರಂದು ಚಂದ್ರಗ್ರಹಣ ದರ್ಶನವಾಗಿತ್ತು. ಇದೀಗ 2 ವಾರಗಳಲ್ಲೇ ಸೂರ್ಯಗ್ರಹಣಕ್ಕೆ ನಭೋಮಂಡಲ ಸಾಕ್ಷಿಯಾಗಲಿದೆ. ಈ ವರ್ಷದ ಅಂತಿಮ ಸೂರ್ಯಗ್ರಹಣಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಅಡ್ಡಿ ಬರುವ ಪ್ರಕ್ರಿಯೆಯನ್ನ ಸೂರ್ಯಗ್ರಹಣ ಎನ್ನಲಾಗುತ್ತೆ. ಸಮಾನಾಂತರ ರೇಖೆಯಲ್ಲಿ ಭೂಮಿ, ಸೂರ್ಯ, ಚಂದ್ರ ಬರಲಿದೆ. ಇವತ್ತು ಸಂಭವಿಸುತ್ತಿರೋದು ಖಂಡಗ್ರಾಸ ಸೂರ್ಯಗ್ರಹಣವಾಗಿದೆ. ಅಂದ್ರೆ ಚಂದ್ರನ ನೆರಳು ಸೂರ್ಯನ ಒಂದು ಪಾರ್ಶ್ವಕ್ಕೆ ಬೀಳಲಿದೆ. ಈ ಸೂರ್ಯಗ್ರಹಣ ರಾತ್ರಿ 11 ಗಂಟೆಯಿಂದ ಆರಂಭವಾಗಲಿದೆ. ಮಧ್ಯರಾತ್ರಿ 1:11ಕ್ಕೆ ಸಂಪೂರ್ಣ ಗ್ರಹಣ ಘಟಿಸಲಿದೆ. ನಾಳೆ ಬೆಳಗ್ಗೆ 3:23ಕ್ಕೆ ಗ್ರಹಣ ಅಂತ್ಯವಾಗಲಿದೆ. ಅಂದಹಾಗೆ ಇವತ್ತು ಘಟಿಸುತ್ತಿರುವ ಸೂರ್ಯಗ್ರಹಣ ಭಾರತದಲ್ಲಿ ಗೋಚರವಾಗಲ್ಲ. America, Samoa, New Zealand, Australia, Antarctica, Cook Island, Fiji, Pacific ದ್ವೀಪ, ಓಷಿಯಾನಿಯಾ ಸೇರಿ ಮತ್ತಿತರ ದೇಶಗಳಲ್ಲಿ ಸೂರ್ಯಗ್ರಹಣ ದರ್ಶನವಾಗಲಿದೆ. 2 ವಾರದ ಹಿಂದಷ್ಟೇ ರಾಹುಗ್ರಸ್ತ ಚಂದ್ರಗ್ರಹಣ ಸಂಭವಿಸಿತ್ತು. ಇದೀಗ ಕೇತುಗ್ರಸ್ತ ಸೂರ್ಯಗ್ರಹಣ ಘಟಿಸುತ್ತಿದೆ. ಶಕ್ತಿಯ ಆಕಾರವಾಗಿರುವ ಸೂರ್ಯನಿಗೆ ತಟ್ಟುವ ಗ್ರಹಣವನ್ನ ಧಾರ್ಮಿಕ ದೃಷ್ಟಿಕೋನದಲ್ಲಿ ಕೆಡುಕಿನ ಸಮಯ ಅಂತಾನೆ ನಂಬಲಾಗುತ್ತೆ. ಈ ಹೊತ್ತಿನಲ್ಲಿ ಕೆಲವು ದೇಗುಲಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರ ನಡೆಯಲಿದೆ.
ಚಂದ್ರಗೋಲ ಸೂರ್ಯನ ಗೋಲವನ್ನು ಸಂಪೂರ್ಣವಾಗಿ ಆವರಿಸಿದಂತೆ ಕಾಣುವುದಿಲ್ಲ. 85% ಭಾಗ ಮಾತ್ರ ಆವರಿಸುತ್ತೆ. ಇಲ್ಲಿ ಇನ್ನೊಂದು ವಿಚಾರ, ಇದು ವೈಶಿಷ್ಟ್ಯ ಏನಪ್ಪ ಅಂದರೆ ಭಾರತಕ್ಕೆ ಇದು ಕಾಣೋದಿಲ್ಲ. ಖಂಡಿತ ಖಂಡಿತ ಇದು ಕಾಣಿಸ್ತಾ ಇರೋದೇ ದಕ್ಷಿಣಾರ್ಧಗೋಳದಲ್ಲಿ, ಅಂದರೆ ಸದರನ್ ಹೆಮಿಸ್ಫಿಯರ್ ಅಂತ ಹೇಳ್ತೀವಲ್ಲ ಅದರಲ್ಲಿ.
ಭಾರತದಲ್ಲಿ ಗ್ರಹಣ ಗೋಚರಿಸಲಿ ಬಿಡಲಿ, ಗ್ರಹಣಕ್ಕೆ ಧಾರ್ಮಿಕವಾಗಿ ವಿಶೇಷ ಸ್ಥಾನವಿದೆ. ಗ್ರಹಣವೆಂದರೆ ದೋಷ ಅಂತಾನೂ ಪರಿಗಣಿಸಲಾಗುತ್ತೆ. ವಿವಿಧ ರಾಶಿಗಳ ಮೇಲೆ ಕೆಟ್ಟ ಪ್ರಭಾವವನ್ನು ಬೀರುತ್ತದೆ ಎಂದು ಹೇಳಲಾಗ್ತಿದೆ. ಹೀಗಾಗಿ ಗ್ರಹಣ ಕಾಲದಲ್ಲಿ ಅನೇಕರು ಕಟ್ಟುನಿಟ್ಟಾಗಿ ಕೆಲವು ನಿಯಮಗಳನ್ನ ಪಾಲನೆ ಮಾಡ್ತಾರೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.